ಈ ನಡುವೆ Belagavi ಗೆ CM Siddaramaiah ದಿಢೀರ್ ಪ್ರವಾಸವನ್ನು ಕೈಗೊಳ್ತಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಭದ್ರಕೋಟೆಗೆ ನಾಳೆ ಸಿಎಂ ಭೇಟಿ ನೀಡ್ತಿದ್ದಾರೆ. ಕುತೂಹಲ ಕೆರಳಿಸಿದೆ ಸಿಎಂ Siddaramaiah ನವರ Belagavi ಯ ಪ್ರವಾಸ. ಒಂದೇ ತಿಂಗಳಲ್ಲಿ ಎರಡನೇ ಬಾರಿ ಗೋಕಾಕ್ ಮೂಡಲಗಿ ಭೇಟಿ. ಒತ್ತಡದಲ್ಲಿದ್ದರೂ ಕೂಡ CM Siddaramaiah Belagavi ಜಿಲ್ಲೆ ಪ್ರವಾಸವನ್ನು ಕೈಗೊಳ್ತಿರೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಗೋಕಾಕ್ ಮೂಡಲಗಿಯಲ್ಲಿ 4 ರಾಯಣ್ಣ ಪ್ರತಿಮೆ ಲೋಕಾರ್ಪಣೆ ಇದೆ. ನಾಳೆ ಬೆಳಗ್ಗೆ 11:45ಕ್ಕೆ Belagavi ವಿಮಾನ ನಿಲ್ದಾಣಕ್ಕೆ CM Siddaramaiah ತಲುಪಲಿದ್ದಾರೆ. ಸೊ ಒಂದೇ ತಿಂಗಳಲ್ಲಿ ಎರಡು ಬಾರಿ ಈ ಭೇಟಿ ನೀಡ್ತಿರೋದು. ಸೊ ಒತ್ತಡದಲ್ಲಿದ್ದರೂ ಕೂಡ ಒಂದಷ್ಟು ಕಾರ್ಯಕ್ರಮಗಳು, ಲೋಕಾರ್ಪಣೆ ಕಾರ್ಯಕ್ರಮ, ಹಾಗೆಯೇ ಪೂರ್ವ ನಿಯೋಜಿತ ಒಂದಷ್ಟು ಆಹ್ವಾನಿತ ಕಾರ್ಯಕ್ರಮಗಳಿದೆ. ಆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ CM Siddaramaiah ಅಟೆಂಡ್ ಆಗ್ತಿದ್ದಾರೆ. ಸೊ ನಾಳೆ Belagavi ಗೆ ಭೇಟಿ ನೀಡ್ತಿರೋದು ಬಹಳ ಕುತೂಹಲ ಮೂಡಿಸಿದೆ. ಸೊ Belagavi ಗೆ CM Siddaramaiah ದಿಢೀರ್ ಪ್ರವಾಸ ಈಗ ಕುತೂಹಲಕ್ಕೆ ಕಾರಣವಾಗಿರೋದು. ಅವರ ಜೊತೆಗೆ ಯಾರೆಲ್ಲ ಭಾಗವಹಿಸ್ತಿದ್ದಾರೆ, ಏನು Satish Jarkiholi, ಏನು ಸ್ಥಳೀಯ ನಾಯಕರಿದ್ದಾರೆ. ಸೊ ಎಲ್ಲರೂ ಕೂಡ ಸದ್ಯಕ್ಕೆ Siddaramaiah ಪರವಾಗಿ ನಿಂತಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಆದರೆ ಒಂದು ಕಡೆ ಪ್ಲಾನ್ ಬಿ ಕೂಡ ಹೈಕಮಾಂಡ್ ಕಡೆಯಿಂದ ರೆಡಿ ಆಗಿದೆ ಅನ್ನೋದು ಇತ್ತೀಚೆಗೆ Satish Jarkiholi ಕೂಡ ಭಾಳ ಒಂದು ಪ್ರೊಲಾಂಗ್ ಆದಂಥ ಒಂದು ಡಿಸ್ಕಷನ್ ಮಾಡಿದರು ಹೈಕಮಾಂಡ್ ಜೊತೆಗೆ.